ನಿತ್ಯವೂ 7,000 ಭಾರತೀಯರು ಡಿಜಿಟಲ್ ವಂಚನೆಗೆ ತುತ್ತಾಗ್ತಾ ಇದ್ರೆ, Cybercrime ನಷ್ಟ ಲಕ್ಷ ಕೋಟಿ ರೂಪಾಯಿ ಮೀರಿದ್ರೆ ಮೋದಿ ಸರ್ಕಾರದ ಡಿಜಿಟಲ್ ಕನಸು ಅಥವಾ ಡಿಜಿಟಲ್ ವಿಪತ್ತು? ಕೇವಲ 7% ಸಂಸ್ಥೆಗಳು ಸೈಬರ್ ಸುರಕ್ಷತೆಯನ್ನು ಹೊಂದಿವೆ ಅನ್ನೋದಾದ್ರೆ, ದೇಶ ಡಿಜಿಟಲ್ ದುರ್ಬಲತೆಗೆ ಒಡ್ಕೊಂಡಿದ್ರೆ ಮೋದಿ ಸರ್ಕಾರ ಭ್ರಮೆ ಹುಟ್ಟಿಸುವಂತಹ ಘೋಷಣೆಗಳ ಹಿಂದೆ ಯಾಕೆ ಅಡಗಿದೆ? ಪತ್ರಕರ್ತರು, ವಿಪಕ್ಷ ನಾಯಕರನ್ನ ಟಾರ್ಗೆಟ್ ಮಾಡಿದಂತಹ ಪೆಗಾಸಸ್ ಸ್ಪೈವೇರ್ನಿಂದ ಹಿಡಿದು ನಾಗರಿಕರ ಪ್ರತಿಯೊಂದು ನಡೆ ಮೇಲೆ ಕಣ್ಣಿಟ್ಟಿರುವಂತಹ ನ್ಯಾಷನಲ್ ಇಂಟೆಲಿಜೆನ್ಸ್ ಗ್ರಿಡ್ ವರೆಗೆ ಎಲ್ಲಾನೂ ಅಪಾಯಕಾರಿಯಾಗಿರುವಾಗ ಮೋದಿಜಿಯವರ Digital India ನಿಜವಾಗಿ ಏನ್ ಮಾಡ್ತಾ ಇದೆ? ಕಂಪ್ಯೂಟರ್ ಸಾಕ್ಷರತೆನೇ ಇಲ್ಲದಿರುವಲ್ಲಿ, ಮೂಲಭೂತ ಹಕ್ಕುಗಳನ್ನು ಕಸಿತಾ ಇರುವಲ್ಲಿ ಡಿಜಿಟಲೀಕರಣದಿಂದ ಬಡವರ ಉದ್ಧಾರ ಅನ್ನುವಂಥ ಸುಳ್ಳು ಘೋಷಣೆಯಲ್ಲಿ ಯಾಕೆ ಮೋದಿ ಸರ್ಕಾರ ಮುಳುಗಿದೆ? ಈಗಲೂ ವಿದೇಶಿ ಬಿಗ್ ಟೆಕ್ ಹಿಡಿತದಲ್ಲೇನೆ IT ಮೂಲಸೌಕರ್ಯ ಇರುವಾಗ ಸಾರ್ವಭೌಮತ್ವ ಅನ್ನೋದು ಮಾತಲ್ಲಿನೇ ಉಳಿದಿದೆಯಾ? ಪ್ರಶ್ನೆ ಮಾಡಿದ್ರೆ ಜೈಲಿಗೆ ಕಳಿಸುವ ಹಾಗೆ ಫ್ಯಾಕ್ಟ್ ಚೆಕ್ಕರ್ಗಳಿಗೆ ಕಿರುಕುಳ ಕೊಡುವ, ಸೋಷಿಯಲ್ ಮೀಡಿಯಾದ ಮೇಲೆ ಹದ್ದುಗಣ್ಣಿಟ್ಟಿರುವಂತಹ ಮೋದಿ ಸರ್ಕಾರ ಮಾಡ್ತಾ ಇರೋದು ಡಿಜಿಟಲೀಕರಣನ ಅಥವಾ ಪ್ರಜಾಸತ್ತೆಯ ದಮನನ? ನಿನ್ನೆ ಪ್ರಧಾನಿ ಮೋದಿಯವರ ಹೆಸರಲ್ಲಿ ಬಂದಿರುವಂತಹ ಜಾಹೀರಾತು ಹಾಗೆ ಇವತ್ತು ಪ್ರಕಟ ಆಗಿರುವಂತಹ ಅವರದೇ ಲೇಖನದ ಹಿನ್ನೆಲೆಯಲ್ಲಿ ನಿಜವಾಗಿಯೂ ನಮ್ಮ ದೇಶದಲ್ಲಿ ಕಳೆದ ಒಂದು ದಶಕದಲ್ಲಿ ಧನಾತ್ಮಕ ಡಿಜಿಟಲ್ ಕ್ರಾಂತಿ ಆಗಿದೆಯಾ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಪರಿಶೀಲಿಸೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಬಗ್ಗೆ ಅಥವಾ ಈ ವಿಡಿಯೋದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಜುಲೈ 1ರಂದು ಮೋದಿಜಿಯವರ ಡಿಜಿಟಲ್ ಇಂಡಿಯಾಕ್ಕೆ 10 ವರ್ಷ ತುಂಬಿದೆ. ಡಿಜಿಟಲ್ ಪರಿವರ್ತನೆಯ ಒಂದು ದಶಕ, ಜೀವಮಾನದ ಅನಂತ ಅವಕಾಶಗಳು ಅಂತೆಲ್ಲ ಮೋದಿ ಸರ್ಕಾರ ಎಲ್ಲಾ ಮುಖ್ಯ ಪತ್ರಿಕೆಗಳಿಗೆ ಕೊಟ್ಟಿರುವಂತಹ ಪೂರ್ಣ ಪುಟದ ಜಾಹೀರಾತಿನಲ್ಲಿ ಕೊಚ್ಕೊಂಡಿದೆ. ಮೋದಿ ಅವರೇ ಅದರ ಬಗ್ಗೆ ಲೇಖನವನ್ನು ಕೂಡ ಬರೆದಿದ್ದಾರೆ. ಆದರೆ ನಿಜವಾಗಿಯೂ ಮೋದಿಜಿಯವರ ಡಿಜಿಟಲ್ ಇಂಡಿಯಾದ ಅಸಲಿಯತ್ತೇನು? ಡಿಜಿಟಲ್ ಇಂಡಿಯಾದ ಈ ಒಂದು ದಶಕ ಬರೀ ಸಾಧನೆಯಾಗಿದೆಯಾ ಅಥವಾ ಅಪಾರ ವಿನಾಶವನ್ನು ಕೂಡ ತಂದಿದೆಯಾ? 2015ರ ಜುಲೈ 1ರಂದು ಭಾರತ ಸರ್ಕಾರ ಈ Digital India ಕಾರ್ಯಕ್ರಮವನ್ನು ಶುರು ಮಾಡ್ತು. ಭಾರತವನ್ನ ಡಿಜಿಟಲ್ ಸಶಕ್ತ ಸಮಾಜ ಮತ್ತೆ ಜ್ಞಾನ ಆಧಾರಿತ ಆರ್ಥಿಕತೆಯನ್ನಾಗಿ ಪರಿವರ್ತಿಸೋದು ಉದ್ದೇಶ ಅಂತ ಹೇಳ್ಕೊಳ್ಳಲಾಗಿತ್ತು. ದೇಶಾದ್ಯಂತ ಡಿಜಿಟಲ್ ಸಾಕ್ಷರತೆ ಉತ್ತೇಜಿಸೋದು, ಗ್ರಾಮೀಣ ಪ್ರದೇಶಗಳಲ್ಲಿ ಅತಿ ವೇಗದ ಇಂಟರ್ನೆಟ್ ಜಾಲ ನಿರ್ಮಾಣ ಮೊದಲಾದ ಯೋಜನೆಗಳು ಇದರ ಭಾಗ ಅಂತ ಹೇಳಲಾಗಿತ್ತು. ಡಿಜಿಟಲ್ ಗುರಿ ಏನಿತ್ತು? ಸುರಕ್ಷಿತ ಮತ್ತೆ ಸ್ಥಿರ ಡಿಜಿಟಲ್ ಮೂಲಸೌಕರ್ಯದ ಅಭಿವೃದ್ಧಿ, ಸರ್ಕಾರಿ ಸೇವೆಗಳ ಡಿಜಿಟಲೀಕರಣ ಮತ್ತೆ ಸಾರ್ವತ್ರಿಕ ಡಿಜಿಟಲ್ ಸಾಕ್ಷರತೆ, ಇವುಗಳನ್ನ ಈ ಯೋಜನೆಯ ಮೂಲಭೂತ ಗುರಿ ಅಂತ ಬಿಂಬಿಸಲಾಗಿತ್ತು. ಪ್ರತಿಯೊಬ್ಬ ನಾಗರಿಕನಿಗೂ ಉಪಯುಕ್ತ ಡಿಜಿಟಲ್ ಮೂಲಸೌಕರ್ಯವನ್ನು ಒದಗಿಸ್ತೀವಿ ಅಂತ ಹೇಳಲಾಯಿತು. ಅದರಲ್ಲಿ ಹೈ ಸ್ಪೀಡ್ ಇಂಟರ್ನೆಟ್, ವಿಶಿಷ್ಟ ಡಿಜಿಟಲ್ ಗುರುತು, ಬ್ಯಾಂಕ್ ಖಾತೆ ಮತ್ತೆ ಸಾಮಾನ್ಯ ಸೇವಾ ಕೇಂದ್ರಗಳಿಗೆ ಡಿಜಿಟಲ್ ಪ್ರವೇಶದ ಬಗ್ಗೆ ಹೇಳಲಾಗಿತ್ತು. ವಿವಿಧ ಇಲಾಖೆಗಳಲ್ಲಿನ ಸೇವೆಗಳನ್ನ ಏಕೀಕೃತಗೊಳಿಸೋದ್ರ ಬಗ್ಗೆ ಹೇಳಲಾಯಿತು.
ಆನ್ಲೈನ್ ಮತ್ತೆ ಮೊಬೈಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಸೇವೆಗಳ ಲಭ್ಯತೆ ಮತ್ತೆ ವ್ಯವಹಾರವನ್ನ ಸುಲಭಗೊಳಿಸೋದ್ರ ಬಗ್ಗೆ ಹೇಳಲಾಯಿತು. ನಾಗರಿಕರನ್ನ ಡಿಜಿಟಲ್ ಆಗಿ ಸಬಲಗೊಳಿಸುವಂತ ಒಂದು ಭರವಸೆಯನ್ನ ನೀಡಲಾಯಿತು. ಅಂದ್ರೆ ಸಾರ್ವತ್ರಿಕ ಡಿಜಿಟಲ್ ಸಾಕ್ಷರತೆ, ಭಾರತೀಯ ಭಾಷೆಗಳಲ್ಲಿ ಡಿಜಿಟಲ್ ಪ್ರವೇಶಕ್ಕೆ ಅವಕಾಶ ಮುಂತಾದವುಗಳ ಮೂಲಕ ಆಡಳಿತದಲ್ಲಿ ನಾಗರಿಕರ ಪಾಲ್ಗೊಳ್ಳುವಿಕೆಯ ಮಾತನ್ನ ಹೇಳಲಾಯಿತು. ಪ್ರಗತಿ ಮತ್ತೆ ಆರ್ಥಿಕ ಉನ್ನತಿಯ ನಿರೂಪಣೆಯಾಗಿ ಮೋದಿ ಸರ್ಕಾರ ಇದನ್ನ ಬಿಂಬಿಸಿತು. ಮೋದಿ ಅವರು ಬರೆದಿರುವಂತಹ ಲೇಖನದಲ್ಲಿಯೂ ಕೂಡ ಇದೇ ಮಾತುಗಳಿವೆ. ಅಂದ್ರೆ ಅಂದಿನ ಗುರಿಗಳನ್ನ ಇವತ್ತು ಸಾಧಿಸಲಾಗಿದೆ ಅಂತ ಹೇಳ್ಕೊಳ್ಳಲಾಗಿದೆ. ಶ್ರೀಮಂತರು ಮತ್ತೆ ಬಡವರ ನಡುವಿನ ಅಂತರ ನಿರ್ಮೂಲನೆ ಮಾಡೋದಿಕ್ಕೆ ತಂತ್ರಜ್ಞಾನವನ್ನ ಬಳಸ್ಕೊಂಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಉದ್ದೇಶ ಸರಿಯಾಗಿದ್ದಾಗ ಹೊಸ ಮಾರ್ಗದಿಂದ ದುರ್ಬಲರನ್ನ ಸಬಲಗೊಳಿಸೋದು ಸಾಧ್ಯ, ಒಳಗೊಳ್ಳುವ ಜ್ಞಾನದಿಂದ ತಂತ್ರಜ್ಞಾನ ವಂಚಿತರ ಜೀವನದಲ್ಲಿ ಬದಲಾವಣೆ ಸಾಧ್ಯ ಅಂತೆಲ್ಲ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಲಾಗಿದೆ. 10 ವರ್ಷಗಳ ಹಿಂದೆ ಸೀಮಿತವಾಗಿದ್ದಂಥ ಇಂಟರ್ನೆಟ್ ಡಿಜಿಟಲ್ ಸಾಕ್ಷರತೆಯಲ್ಲಿ ಈಗ ನಾವು ಬಹಳ ಸಾಧಿಸಿದ್ದೀವಿ ಅನ್ನುವಂಥ ಅರ್ಥದಲ್ಲಿ ಅವ್ರ ಮಾತುಗಳನ್ನ ಹೇಳಿದ್ದಾರೆ. 2014ರಲ್ಲಿ ಭಾರತದಲ್ಲಿದ್ದಂತಹ ಸುಮಾರು 25 ಕೋಟಿ ಇಂಟರ್ನೆಟ್ ಸಂಪರ್ಕ ಈಗ 97 ಕೋಟಿ ದಾಟಿದೆ ಅಂತ ಅವ್ರು ಲೆಕ್ಕ ಕೊಟ್ಟಿದ್ದಾರೆ. ಭೂಮಿ ಮತ್ತೆ ಚಂದ್ರನ ನಡುವಿನ ದೂರಕ್ಕಿಂತಾನು 11 ಪಟ್ಟು ದೂರಕ್ಕೆ ಸಮವಾದಂತಹ 42 ಲಕ್ಷ ಕಿಲೋಮೀಟರ್ಗಳಿಗೂ ಹೆಚ್ಚು ಆಪ್ಟಿಕಲ್ ಫೈಬರ್ ಕೇಬಲ್ ಈಗ ಅತ್ಯಂತ ದೂರದ ಹಳ್ಳಿಗಳನ್ನು ಸಹ ಸಂಪರ್ಕಿಸದೆ ಅಂತ ಬಹಳ ಆಕರ್ಷಕವಾಗಿ ಅವರು ಅದನ್ನು ಬಣ್ಣಿಸಿದ್ದಾರೆ. ಭಾರತ ವಿಶ್ವದಲ್ಲೇ ಅತಿ ವೇಗದ 5G ಅಳವಡಿಕೆಯನ್ನು ಹೊಂದಿದ್ದು ಕೇವಲ 2 ವರ್ಷಗಳಲ್ಲಿ 4.81 ಲಕ್ಷ ಬೇಸ್ ಸ್ಟೇಷನ್ಗಳನ್ನು ಸ್ಥಾಪಿಸಲಾಗಿದೆ ಅಂತ ಅವ್ರು ಹೇಳಿದ್ದಾರೆ. UPIನಂತಹ ಪ್ಲಾಟ್ಫಾರ್ಮ್ ವರ್ಷಕ್ಕೆ 100 ಬಿಲಿಯನ್ಗೂ ಹೆಚ್ಚು ವಹಿವಾಟು ನಿರ್ವಹಿಸ್ತಾ ಇದೆ ಅಂತ ಹೇಳಿದ್ದಾರೆ. ಅನಿಶ್ಚಿತತೆ ಕೊನೆಗೊಂಡು ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿವೆ ಅಂತ ಹೇಳಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಭಾರತದ ಡಿಜಿಟಲ್ ಆರ್ಥಿಕತೆ MSMEಗಳು ಮತ್ತೆ ಸಣ್ಣ ಉದ್ಯಮಿಗಳನ್ನ ಹಿಂದೆಂದಿಗಿಂತನೂ ಉತ್ತಮ ರೀತಿಯಲ್ಲಿ ಸಬಲೀಕರಣಗೊಳಿಸಿದೀವಿ ಅಂತ ಹೇಳಿದ್ದಾರೆ. ಬನಾರಸಿ ನೇಕಾರರಿಂದ ಹಿಡಿದು ನಾಗಾಲ್ಯಾಂಡಿನ ಬಿದಿರು ಕುಶಲಕರ್ಮಿಗಳವರೆಗೆ ಮಾರಾಟಗಾರರು ಈಗ ಮಧ್ಯವರ್ತಿಗಳು ಅಥವಾ ಡಿಜಿಟಲ್ ಏಕಸ್ವಾಮ್ಯವಿಲ್ಲದೆ ದೇಶಾದ್ಯಂತ ಗ್ರಾಹಕರನ್ನ ತಲುಪ್ತಾ ಇರೋದ್ರ ಬಗ್ಗೆ ಮೋದಿಯವರು ಬರೆದಿದ್ದಾರೆ. ಆಧಾರ್, ಡಿಜಿಲಾಕರ್ ಬಗ್ಗೆ ಎಲ್ಲ ಅವರಲ್ಲಿ ಉಲ್ಲೇಖ ಮಾಡಿದ್ದಾರೆ. Digital India ಈಗ ಕೇವಲ ಸರ್ಕಾರಿ ಕಾರ್ಯಕ್ರಮವಾಗಿ ಉಳ್ಕೊಂಡಿಲ್ಲ, ಜನಾಂದೋಲನವಾಗಿ ಮಾರ್ಪಟ್ಟಿದೆ. ಆತ್ಮನಿರ್ಭರ್ ಭಾರತ ನಿರ್ಮಿಸುವಲ್ಲಿ ಮುಖ್ಯವಾಗಿದೆ ಅಂತ ಹೇಳಿದ್ದಾರೆ. ಆದರೆ ಹೀಗೆಲ್ಲ ಹೇಳ್ಕೊಳ್ಳುವಾಗ ಅವರು ದೇಶದಲ್ಲಿ ದಿನನಿತ್ಯನೂ ಸಾವಿರಾರು ಭಾರತೀಯರು ಸೈಬರ್ ವಂಚನೆಗೆ ತುತ್ತಾಗ್ತಾ ಇರೋದನ್ನ ಯಾಕೆ ಗಮನಿಸದೆ ಹೋಗಿದ್ದಾರೆ? ನಮ್ಮ ಪ್ರಮುಖ ಸಂಸ್ಥೆಗಳು ತೀರಾ ಅಂದ್ರೆ ತೀರಾ ಅಲ್ಪ ಪ್ರಮಾಣದಲ್ಲಿ ಸೈಬರ್ ಸುರಕ್ಷತೆಯನ್ನು ಹೊಂದಿವೆ, ಉಳಿದಂತೆ ದೊಡ್ಡ ಅಪಾಯಕ್ಕೆ ಒಡ್ಕೊಂಡಿವೆ ಅನ್ನೋದ್ರ ಕಡೆಗೆ ಅವ್ರು ಯಾಕೆ ನೋಡ್ತಾ ಇಲ್ಲ? ದೇಶದಲ್ಲಿ ಅತ್ಯಂತ ಆತಂಕ ಹುಟ್ಟಿಸಿದಂತಹ ಪೆಗಾಸಸ್ ಸ್ಪೈವೇರ್ ಬಗ್ಗೆ ಯಾಕೆ ಅವ್ರು ಚಕಾರ ಎತ್ತಿಲ್ಲ? ನಮ್ಮ ಪ್ರಜಾಪ್ರಭುತ್ವ, ನಮ್ಮ ಸಾರ್ವಭೌಮತ್ವ, ನಮ್ಮ ಸ್ವಾಯತ್ತತೆ ಎಲ್ಲಾನು ಮೋದಿಯವರ Digital India ಕಾಲದಲ್ಲಿ ತೀರಾ ಅಪಾಯಕ್ಕೆ ತುತ್ತಾಗಿರೋದು ಸುಳ್ಳು ಹಾಗಿದ್ರೆ? ಸಿಲಿಕಾನ್ ವ್ಯಾಲಿ ಮತ್ತೆ ಸೌತ್ ಬ್ಲಾಕ್ ಎರಡರಿಂದಾನು ನಿಯಂತ್ರಣಕ್ಕೊಳಗಾಗ್ತಾ ಇರೋದು ಒಂದ್ ಕಡೆಗಾದ್ರೆ, ಮತ್ತೊಂದ್ ಕಡೆಗೆ ಮೋದಿ ಸರ್ಕಾರ ತನ್ನದೇ ನಾಗರಿಕರ ಮೇಲೆ ಇಟ್ಟಿರುವಂತಹ ನಿಗಾ ಎಷ್ಟು ಆತಂಕಕಾರಿಯಾಗಿದ್ದು.
ಹೀಗಿರುವಾಗ ಮೋದಿ ಅವರ ಈ Digital India ಎಲ್ಲಿ ಬಡವರು ಮತ್ತೆ ಶ್ರೀಮಂತರ ನಡುವಿನ ಅಂತರವನ್ನ ನಿವಾರಿಸಿದೆ? ಯಾಕೆ ಈಗಲೂ 10 ವರ್ಷಗಳ ನಂತರನೂ ಡಿಜಿಟಲ್ ಪರಿವರ್ತನೆಯ ಒಂದು ದಶಕ, ಜೀವಮಾನದ ಅನಂತ ಅವಕಾಶಗಳು ಅಂತ ಅದದೇ ಸುಳ್ಳುಗಳನ್ನು ಹೇಳ್ತಾ ಮತ್ತೊಮ್ಮೆ ಈಗ ಅಬ್ಬರದ ಪ್ರಚಾರವನ್ನ ಮಾಡಲಾಗ್ತಾ ಇದೆ? ಮೊಬೈಲ್ ಮತ್ತೆ ಇಂಟರ್ನೆಟ್ ಸಂಪರ್ಕ ಹೆಚ್ಚಿಸಿರೋದ್ರ ಬಗ್ಗೆ ಹೈ ಸ್ಪೀಡ್ ಇಂಟರ್ನೆಟ್ ಮೂಲಕ ಲಕ್ಷಗಟ್ಟಲೆ ಗ್ರಾಮ ಪಂಚಾಯತಿಗಳನ್ನ ಸಂಪರ್ಕಿಸಲಾಗಿದೆ ಅಂತೆಲ್ಲ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಸೈಬರ್ ಅಪರಾಧಿಗಳಿಗೆ ತುತ್ತಾಗೋರು ಕೂಡ ಹೆಚ್ಚಾಗಿದ್ದಾರೆ ಅನ್ನೋದನ್ನ ಸರ್ಕಾರ ಯಾಕೆ ಮರೀತಾ ಇದೆ? ಸಂಭಾವ್ಯ ಸೈಬರ್ ವಂಚನೆಗಳನ್ನು ತಪ್ಪಿಸುವಲ್ಲಿ ಅಗತ್ಯವಾದ ಬಳಕೆದಾರರ ಜಾಗೃತಿ, ಸೈಬರ್ ಭದ್ರತಾ ಸೌಕರ್ಯ ಮೊದಲಾದವುಗಳನ್ನು ಹೆಚ್ಚಿಸಲಿಲ್ಲ ಅಂತ ಅವ್ರು ಹೇಳ್ತಾ ಇಲ್ಲ ಯಾಕೆ? ಅಂತಹ ಜಾಗೃತಿ ಹಾಗೆ ಭದ್ರತಾ ಸೌಕರ್ಯ ಇಲ್ಲದೇನೆ 4G ಮತ್ತೆ 5G ಅನ್ನು ತ್ವರಿತವಾಗಿ ತರ್ತಾ ಇರೋದು ದೊಡ್ಡ ಮಟ್ಟದ ಸೈಬರ್ ದುರ್ಬಲತೆಗೆ ಕಾರಣ ಆಗುತ್ತೆ ಅನ್ನೋದನ್ನ ಯಾಕೆ ಗಮನಿಸದೆ ಬಿಡಲಾಗಿದೆ? ಅಬ್ಬರದ ಪ್ರಚಾರದ ಶೋಕಿಯಲ್ಲಿ ಮುಳುಗ್ಬಿಟ್ರೆ ಸಾಕಾಗುತ್ತಾ? ಒಳಗಿನ ಲೋಪಗಳ ಬಗ್ಗೆ, ಪೊಳ್ಳುಗಳ ಬಗ್ಗೆ, ಅಪಾಯಗಳ ಬಗ್ಗೆ ಯಾಕೆ ಈ ಸರ್ಕಾರ ಮೌನವಾಗಿದೆ? ಆಧಾರ್ ಮತ್ತೆ UPI ನಂತಹ ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯಗಳು ಅಂದ್ರೆ DPI ಯಶಸ್ಸಿನ ಬಗ್ಗೆ ಹೇಳಲಾಗ್ತಾ ಇದೆ. ಈ ಪ್ರಮುಖ ವ್ಯವಸ್ಥೆಗಳಲ್ಲಿನ ದುರ್ಬಲತೆಗಳನ್ನ ಯಾರಾದರೂ ಬಳಸ್ಕೊಂಡ್ರೆ 100 ಕೋಟಿಗೂ ಹೆಚ್ಚು ನಾಗರಿಕರ ಮೇಲೆ ಪರಿಣಾಮ ಬೀರುವಂತಹ ಆಧಾರ್ ಡೇಟಾ ಉಲ್ಲಂಘನೆ ಆದ್ರೆ ವೈಯಕ್ತಿಕ ಗೌಪ್ಯತೆ, ಆರ್ಥಿಕ ಭದ್ರತೆ ಮತ್ತೆ ರಾಷ್ಟ್ರೀಯ ಸ್ಥಿರತೆಯ ಮೇಲೆ ಅದು ವ್ಯಾಪಕ ಪರಿಣಾಮವನ್ನು ಉಂಟು ಮಾಡಬಹುದು. ಈ ವ್ಯವಸ್ಥೆಗಳಲ್ಲಿ ಆಧಾರವಾಗಿರುವಂತಹ ನಂಬಿಕೆಯನ್ನೇ ಯಾರಾದರೂ ಬಳಸ್ಕೊಂಡ್ರೆ ಅಥವಾ ಆ ವಿಷಯದಲ್ಲಿ ರಾಜಿ ಮಾಡಿಕೊಂಡ್ರೆ ಅದು ದೊಡ್ಡ ಅಪಾಯಕ್ಕೆ ಎಡೆ ಮಾಡಿಕೊಡುತ್ತೆ. DPIಗಳ ಅಪಾರ ಯಶಸ್ಸು ಮತ್ತೆ ದಕ್ಷತೆಯ ಬೆನ್ನ ಹಿಂದೆನೆ ಡೇಟಾ ಕೇಂದ್ರೀಕರಣದ ಕಾರಣದಿಂದಾಗಿ ವ್ಯವಸ್ಥಿತ ಅಪಾಯ ಕೂಡ ಅಡಗಿದೆ ಅನ್ನೋದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಜಾಗತಿಕ ಡಿಜಿಟಲ್ ನಾಯಕನಾಗುವಂತ ಭಾರತದ ಮಹತ್ವಾಕಾಂಕ್ಷೆಯನ್ನು ಸರಿ ಇದೆ, ಆದರೆ ಆಂತರಿಕ ಸೈಬರ್ ಭದ್ರತಾ ಸಿದ್ಧತೆಯಲ್ಲಿನ ಕೊರತೆಯ ಬಗ್ಗೆ ಪ್ರಶ್ನೆಗಳು ಏಳುತ್ತವೆ. ಭಾರತದ ಬರೀ 7% ಸಂಸ್ಥೆಗಳು ಉನ್ನತ ಮಟ್ಟದ ಸೈಬರ್ ಭದ್ರತೆಯನ್ನು ಹೊಂದಿವೆ ಅನ್ನುವಂಥ ಸತ್ಯವನ್ನ ಇಲ್ಲಿ ಗಮನಿಸುವಾಗ ಭಾರತ ಡಿಜಿಟಲ್ ಜಾಗತಿಕ ನಾಯಕ ಅಂದುಕೊಳ್ಳೋದ್ರ ಅರ್ಥ ಏನಾಗತ್ತೆ? 81% ಜನರು ಸೈಬರ್ ವಿಷಯದಲ್ಲಿ ಅಡ್ಡಿ ಆತಂಕವನ್ನ ಎದುರಿಸ್ತಾನೆ ಇದ್ದಾರೆ. ಅಂದ್ರೆ ದೇಶದ ಡಿಜಿಟಲ್ ಮಹತ್ವಾಕಾಂಕ್ಷೆಗಳಿಗೂ ಮತ್ತೆ ಮೂಲಭೂತ ಭದ್ರತಾ ವ್ಯವಸ್ಥೆಯಲ್ಲಿನ ಕೊರತೆಗೂ ದೊಡ್ಡ ಅಂತರ ಇದೆ. ಒಂದು ದೇಶದ ಆಂತರಿಕ ಡಿಜಿಟಲ್ ಮೂಲಸೌಕರ್ಯ ಮತ್ತೆ ವ್ಯವಹಾರಗಳು ಅತ್ಯಾಧುನಿಕ ಸೈಬರ್ ದಾಳಿಗಳು ಮತ್ತೆ ಡೇಟಾ ಉಲ್ಲಂಘನೆಗಳಿಗೆ ಹೆಚ್ಚು ಗುರಿಯಾಗಿದ್ರೆ ಅದು ನಿಜವಾಗಿಯೂ ವಿಶ್ವಾಸಾರ್ಹ ಜಾಗತಿಕ ಪಾಲುದಾರ ಅಥವಾ ಸುರಕ್ಷಿತ ಕೇಂದ್ರ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ಇದು ದೊಡ್ಡ ಹಾನಿಗೆ, ಅಪಾಯಕ್ಕೆ ಮತ್ತೆ ಜನರ ನಂಬಿಕೆಯನ್ನ ಕಳೆದುಕೊಳ್ಳೋದಿಕ್ಕೆ ಕಾರಣ ಆಗಬಹುದು. ಜಾಗತಿಕ ಡಿಜಿಟಲ್ ನಾಯಕತ್ವ ಸಾಧಿಸೋದಿಕ್ಕೆ ಹೈ ಸ್ಪೀಡ್ ಇಂಟರ್ನೆಟ್ ಅನ್ನ ವೇಗವಾಗಿ ಕಲ್ಪಿಸಿಬಿಟ್ರಷ್ಟೇ ಸಾಕಾಗೋದಿಲ್ಲ, ಅಷ್ಟೇ ಸಮರ್ಥವಾಗಿ ಸೈಬರ್ ಭದ್ರತಾ ಸಾಮರ್ಥ್ಯಗಳನ್ನು ಕೂಡ ಸಾಧಿಸಬೇಕಾಗತ್ತೆ.
ಡಿಜಿಟಲ್ ಬದಲಾವಣೆ ಅನ್ನೋದು ಮೇಲ್ನೋಟಕ್ಕೆ ಅಪಾರ ಲಾಭವನ್ನು ತಂದಿದ್ರು ಕೂಡ ಸಣ್ಣ ಅಜಾಗರೂಕತೆ ಕೂಡ ಗಮನಾರ್ಹ ದೌರ್ಬಲ್ಯಕ್ಕೆ ದಾರಿ ಮಾಡಿಕೊಡುತ್ತೆ. ಸುರಕ್ಷತೆ, ಗೌಪ್ಯತೆ ಮತ್ತೆ ನಂಬಿಕೆಗೆ ಅಲ್ಲಿ ಸವಾಲುಗಳಿವೆ. ಅದು ವ್ಯಾಪಕ ಸೈಬರ್ ಅಪರಾಧ, ಡೇಟಾ ಉಲ್ಲಂಘನೆ ಮತ್ತೆ ವೈಯಕ್ತಿಕ ಗೌಪ್ಯತೆ ಮತ್ತೆ ಸರ್ಕಾರದ ಕಣ್ಗಾವಲಿನ ಬಗ್ಗೆ ತೀವ್ರ ಕಳವಳಗಳಿಗೆ ಕಾರಣ ಆಗಿದೆ. ಹೆಚ್ಚುತ್ತಾ ಇರುವಂತಹ ಸೈಬರ್ ಅಪರಾಧ ಮತ್ತೆ ಆನ್ಲೈನ್ ವಂಚನೆಗಳು ದೊಡ್ಡ ಆತಂಕವನ್ನೇ ಈಗ ನಮ್ಮೆದುರು ತಂದಿಟ್ಟಿವೆ. 2024ರಲ್ಲಿ ಭಾರತದಲ್ಲಿ ಪ್ರತಿದಿನ ಸರಾಸರಿ 7,000 ಸೈಬರ್ ವಂಚನೆಗಳು ನಡೆದಿವೆ ಅಂತ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರದ CEO Rajesh Kumar ಹೇಳ್ತಾರೆ. ಇದು 2021ರಿಂದ 2023ರ ಅವಧಿಗೆ ನಾವು ಹೋಲಿಸಿದ್ರೆ 113.7%ರಷ್ಟು ಹೆಚ್ಚಾಗಿದೆ. ಸೆಪ್ಟೆಂಬರ್ 2024ರ ಹೊತ್ತಿಗೆ ದಾಖಲಾಗಿರುವ ಹಾಗೆ ಇಂತಹ ಪ್ರಕರಣಗಳು 12 ಲಕ್ಷಕ್ಕೇರಿದ್ದು ಸೈಬರ್ ವಂಚನೆಯ ಬಲಿಪಶುಗಳು 120 ಕೋಟಿಗೂ ಹೆಚ್ಚು ಹಣವನ್ನು ಕಳ್ಕೊಂಡಿದ್ದಾರೆ. ಸೈಬರ್ ವಂಚನೆಯಿಂದಾಗಿ ಭಾರತೀಯರು ಮುಂದಿನ ವರ್ಷದಲ್ಲಿ 1.2 ಟ್ರಿಲಿಯನ್ ರೂಪಾಯಿಗಳಿಗಿಂತನೂ ಹೆಚ್ಚು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಹೇಳ್ತಾ ಇದೆ. ಮೋದಿ ಸರ್ಕಾರ ಡಿಜಿಟಲ್ ಇಂಡಿಯಾದ ಒಂದು ದಶಕದ ಕಥೆಯನ್ನ ಹೇಳ್ತಾ ಇರುವಾಗ ಸೈಬರ್ ವಂಚನೆಗಳಿಂದ ಆಗಿರುವಂತಹ ನಷ್ಟ ಈ ಒಂದು ದಶಕದಲ್ಲಿ ಸುಮಾರು 10 ಪಟ್ಟು ಹೆಚ್ಚಾಗಿದೆ ಅಂತ ಕೇಂದ್ರ ಹಣಕಾಸು ರಾಜ್ಯ ಸಚಿವರು ಪಂಕಜ್ ಚೌಧರಿ ಲೋಕಸಭೆಯಲ್ಲಿ ಒಂದು ಪ್ರಶ್ನೆಗೆ ಉತ್ತರಿಸ್ತಾ ತಿಳಿಸಿದ್ರು. 2014-15ರಲ್ಲಿ 18.46 ಕೋಟಿ ರೂಪಾಯಿ ಇದ್ದಿದ್ದು 2023-24ರಲ್ಲಿ 177.05 ಕೋಟಿ ರೂಪಾಯಿಗೆ ಮುಟ್ಟಿದೆ. 2015ರಲ್ಲಿ 1 ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚು ವಂಚನೆ ಆದಂಥ ಪ್ರಕರಣಗಳು 815. 2024ರಲ್ಲಿ ಅವುಗಳ ಸಂಖ್ಯೆ 29,082ಕ್ಕೆ ಏರಿದೆ. ಹೂಡಿಕೆ ಯೋಜನೆಗಳ ಹೆಸರಲ್ಲಿನ ವಂಚನೆಯಿಂದ 3,216 ಕೋಟಿ ರೂಪಾಯಿ ನಷ್ಟ ಆಗಿದೆ. ನಕಲಿ ಆಲ್ಗರಿದಮಿಕ್ ಸಾಫ್ಟ್ವೇರ್ ವಂಚನೆಯಲ್ಲಿ 1,420 ಕೋಟಿ ರೂಪಾಯಿ ನಷ್ಟ ಆಗಿದೆ. ಡಿಜಿಟಲ್ ಬಂಧನ ಪ್ರಕರಣಗಳಲ್ಲಿ ಜನರು 1,616 ಕೋಟಿ ರೂಪಾಯಿಗಳನ್ನು ಕಳ್ಕೊಂಡಿದ್ದಾರೆ. UPIನಂತಹ ಡಿಜಿಟಲ್ ಸೇವೆಗಳು ಕೂಡ ವಂಚನೆಯ ಅಪಾಯವನ್ನು ತರ್ತಾ ಇವೆ. ಇನ್ನು ಡೇಟಾ ಉಲ್ಲಂಘನೆ ವಿಷಯಕ್ಕೆ ಬಂದರೆ 2023ರ ಒಂದು ವರ್ಷದಲ್ಲೇನೆ ಇಂಥ ಪ್ರಕರಣಗಳು ಅತಿ ಹೆಚ್ಚು ಸಂಭವಿಸಿದ ದೇಶದಲ್ಲಿ ಭಾರತ 5ನೇ ಸ್ಥಾನದಲ್ಲಿದೆ. 53 ಲಕ್ಷ ಖಾತೆಗಳು ಅಪಾಯಕ್ಕೆ ಸಿಲುಕಿವೆ. 2017ರಲ್ಲಿ 53,117ರಷ್ಟಿದ್ದಂಥ ಪ್ರಕರಣಗಳು 2020ರ ಜನವರಿಯಿಂದ ಅಕ್ಟೋಬರ್ ಅವಧಿಯಲ್ಲಿ 13 ಲಕ್ಷಕ್ಕೆ ಮುಟ್ಟಿವೆ. ಪ್ರಮುಖ ಘಟನೆಗಳಲ್ಲಿ 2018ರ ಆಧಾರ್ ಡೇಟಾ ಉಲ್ಲಂಘನೆ ಕೂಡ ಸೇರಿದೆ. ಹೆಸರುಗಳು, ಆಧಾರ್ ಸಂಖ್ಯೆಗಳು, ಬ್ಯಾಂಕ್ ಖಾತೆ ವಿವರಗಳು ಮತ್ತೆ ಬಯೋಮೆಟ್ರಿಕ್ ಡೇಟಾ ಸೇರಿದಂತೆ 110 ಕೋಟಿ ಭಾರತೀಯ ನಾಗರಿಕರ ಸೂಕ್ಷ್ಮ ಮಾಹಿತಿ ಸೋರಿಕೆಯಾಗಿದ್ರ ಬಗ್ಗೆ ವರದಿ ಇದೆ. 2019ರಲ್ಲಿ SBIನ 42.2 ಕೋಟಿ ಗ್ರಾಹಕರು, ಹಾಗೆ 2021ರಲ್ಲಿ ಜಸ್ಪೇನ 10 ಕೋಟಿ ಬಳಕೆದಾರರು, 2020ರಲ್ಲಿ ಬಿಗ್ ಬಾಸ್ಕೆಟ್ನ 2 ಕೋಟಿ ಬಳಕೆದಾರರು, ಹಾಗೆ 2021ರಲ್ಲಿ ಏರ್ ಇಂಡಿಯಾದ 45 ಲಕ್ಷ ಗ್ರಾಹಕರು ಈ ಒಂದು ಮಾಹಿತಿ ಸೋರಿಕೆಯ ಬಲಿಪಶುಗಳಾಗಿದ್ದಾರೆ. 2016 ಮತ್ತು 2019ರಲ್ಲಿ ದೊಡ್ಡ ಪ್ರಮಾಣದ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ವಂಚನೆಗಳು ನಡೆದಿವೆ. ಇಲ್ಲಿ ವಿಶೇಷವಾಗಿ ಆಧಾರ್ ಮತ್ತು SBI ಸೇರಿದಂತೆ ಪ್ರಮುಖ ಹಣಕಾಸು ಸಂಸ್ಥೆಗಳಂತಹ ಮೂಲಭೂತ ಸರ್ಕಾರಿ ವ್ಯವಸ್ಥೆಗಳನ್ನು ಒಳಗೊಂಡಿರುವಂತಹ ಡೇಟಾ ಉಲ್ಲಂಘನೆಗಳು ದೇಶದಲ್ಲಿನ ವ್ಯವಸ್ಥಿತ ದುರ್ಬಲಗಳನ್ನು ಸೂಚಿಸುತ್ತವೆ.
ಬಯೋಮೆಟ್ರಿಕ್ನಂಥ ಅತ್ಯಂತ ಸೂಕ್ಷ್ಮ ಮತ್ತೆ ಬದಲಾಗದ ಡೇಟಾಗಳ ಸೋರಿಕೆ ದೀರ್ಘಕಾಲೀನ ಅಪಾಯಗಳನ್ನು ತರುವಂಥದ್ದಾಗಿದೆ. ಇನ್ನೊಂದು ಕಡೆಗೆ ಸರ್ಕಾರ ಮತ್ತೆ ಕಾರ್ಪೊರೇಟ್ ಕಣ್ಗಾವಲಿನ ವ್ಯಾಪ್ತಿ ಹೆಚ್ಚುತ್ತಾ ಇದೆ. ಸರ್ಕಾರ DRDO ನೇತ್ರ, ಕಾನೂನುಬದ್ಧ ಪ್ರತಿಬಂಧ ಮತ್ತೆ ಮೇಲ್ವಿಚಾರಣೆ, ಟೆಲಿಕಾಂ ಎನ್ಫೋರ್ಸ್ಮೆಂಟ್ ಸಂಪನ್ಮೂಲ ಮತ್ತೆ ಮೇಲ್ವಿಚಾರಣೆ, ಕೇಂದ್ರೀಯ ಮೇಲ್ವಿಚಾರಣಾ ವ್ಯವಸ್ಥೆ ಮತ್ತೆ ನ್ಯಾಷನಲ್ ಇಂಟೆಲಿಜೆನ್ಸ್ ಗ್ರಿಡ್ ಸೇರಿದಂತೆ ವಿವಿಧ ಸಾಮೂಹಿಕ ಕಣ್ಗಾವಲು ಯೋಜನೆಗಳನ್ನು ತಂದಿದೆ. ಗೌಪ್ಯತೆ ಪ್ರತಿಯೊಬ್ಬರ ಮೂಲಭೂತ ಹಕ್ಕಿರುವಾಗಲೂ ಕೂಡ ಸರ್ಕಾರದ ಇಂಥ ಕಣ್ಗಾವಲು ನಡೆಗಳು ಮತ್ತು ಅವುಗಳ ತೀವ್ರ ಅಪಾರದರ್ಶಕ ಸ್ವರೂಪ ಕಳವಳಕಾರಿಯಾಗಿದೆ. ಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಪತ್ರಕರ್ತರು, ಕಾರ್ಯಕರ್ತರು ಮತ್ತೆ ಸುಪ್ರೀಂ ಕೋರ್ಟ್ ಸಿಬ್ಬಂದಿಗಳ ವಿರುದ್ಧನೇ ಪೆಗಾಸಸ್ ಗೂಢಚರ್ಯ ಸಾಫ್ಟ್ವೇರ್ ಬಳಕೆ ಆಗಿತ್ತು. ಇಂಥ ವಿದ್ಯಮಾನಗಳು ಅಪನಂಬಿಕೆಯನ್ನು ಹುಟ್ಟಾಕ್ತವೆ. ಅದು ಮಾತ್ರ ಅಲ್ಲದೆ ನಾಗರಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯದ ಮೇಲೆ ತೀವ್ರ ಥರದ ಪರಿಣಾಮವನ್ನು ಉಂಟು ಮಾಡುತ್ತವೆ. ನಾಗರಿಕರು, ಪತ್ರಕರ್ತರು ಮತ್ತೆ ರಾಜಕೀಯ ವಿರೋಧಿಗಳು ತಮ್ಮ ಮೇಲಿನ ಕಣ್ಗಾವಲಿನ ಬಗ್ಗೆ ಭೀತಿಗೊಳಗಾದಾಗ ಅದು ಪ್ರಜಾಸತ್ತಾತ್ಮಕ ಚರ್ಚೆ ಮತ್ತೆ ಮುಕ್ತ ವಿಚಾರ ವಿನಿಮಯಕ್ಕೆ ಅಡ್ಡಿಯಾಗಬಹುದು. ಈ ಕಣ್ಗಾವಲು ರಾಷ್ಟ್ರೀಯ ಭದ್ರತೆ ಅಥವಾ ಸಾರ್ವಜನಿಕ ಸುವ್ಯವಸ್ಥೆಯ ಸೋಗಿನಲ್ಲಿ ಬೇರೆದೇ ಆಟಕ್ಕೆ ಎಡೆ ಮಾಡಿಕೊಡಬಹುದು. ಡಿಜಿಟಲ್ ಸಾಕ್ಷರತೆಯ ಬಗ್ಗೆ ಸರ್ಕಾರ ಮಾತಾಡ್ತಾ ಇದೆ, ಆದರೆ ವಾಸ್ತವಕ್ಕೂ ಅದು ಹೇಳ್ತಾ ಇರೋದಕ್ಕೂ ಭಾರಿ ಅಂತರ ಇದೆ. 2020-21ರ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ 15 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ 75.3% ಜನರಿಗೆ ಕಂಪ್ಯೂಟರನ್ನು ಹೇಗೆ ಬಳಸಬೇಕು ಅಂತಾನೆ ಗೊತ್ತಿಲ್ಲ. ಗ್ರಾಮೀಣ ಪ್ರದೇಶಗಳಲ್ಲಿ ಇಂಥವ್ರ ಪ್ರಮಾಣ 81.9% ರಷ್ಟಿದೆ. ಇನ್ನೊಂದು ಕಡೆಗೆ ಮೂಲಸೌಕರ್ಯ ಕೊರತೆಗಳು ದೊಡ್ಡ ಪ್ರಮಾಣದಲ್ಲಿವೆ. 2023-24ರ ವರದಿಯ ಪ್ರಕಾರ 54% ಸರ್ಕಾರಿ ಶಾಲೆಗಳು ಇಂಟರ್ನೆಟ್ ಸಂಪರ್ಕವನ್ನು ಹೊಂದಿಲ್ಲ. 79% ಶಾಲೆಗಳು ಸ್ಮಾರ್ಟ್ ತರಗತಿಯನ್ನು ಹೊಂದಿಲ್ಲ. 6.55 ಲಕ್ಷ ಹಳ್ಳಿಗಳಿಗೆ ಬ್ರಾಡ್ಬ್ಯಾಂಡ್ ಸಂಪರ್ಕ ಒದಗಿಸುವಂತಹ ಉದ್ದೇಶ ಹೊಂದಿರುವ ಭಾರತ್ ನೆಟ್ ಯೋಜನೆ ಕುಂಟುತ್ತಾ ಇದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೆಲವು ಮುಖ್ಯ ಅಂಕಿಅಂಶಗಳನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಜೂನ್ 2025 ವೇಳೆಗೆ 65% ರಷ್ಟು, ಅಂದ್ರೆ 4.53 ಲಕ್ಷ ಹಳ್ಳಿಗಳನ್ನ ಇದು ಇನ್ನೂ ತಲುಪಿಲ್ಲ. ಗಡುವನ್ನ ಕನಿಷ್ಠ 8 ಬಾರಿ ವಿಸ್ತರಿಸಲಾಗಿದೆ. ಸರ್ಕಾರಿ ಸ್ವಾಮ್ಯದ BSNL ಮತ್ತೆ MTNL ಖಾಸಗಿ ಕಂಪನಿಗಳಿಗಿಂತ ಹಿಂದೆ ಉಳಿದಿವೆ. ಅವುಗಳ ಸಾಲಗಳು ಗಮನಾರ್ಹವಾಗಿ ಹೆಚ್ಚುತ್ತಾ ಇವೆ. ಮಾರ್ಚ್ 2014 ಮತ್ತೆ ಮಾರ್ಚ್ 2024ರ ನಡುವೆ BSNLನ ಸಾಲ 291.7% ರಷ್ಟು ಹೆಚ್ಚಿದೆ. ಅಂದ್ರೆ 23,297 ಕೋಟಿಗೆ ಸಾಲ ತಲುಪಿದೆ. MTNLನ ಸಾಲ 136.2% ರಷ್ಟು ಏರಿಕೆಯಾಗಿದೆ. ಅಂದ್ರೆ 33,568 ಕೋಟಿಗೆ ತಲುಪಿದೆ. ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಳಿಕ 10 ಕೋಟಿಗೂ ಹೆಚ್ಚು ಸೈಬರ್ ಅಟ್ಯಾಕ್ಗಳು ಭಾರತದ ಮೇಲಾಗಿವೆ ಅಂತ ಸ್ವತಃ ಪ್ರಧಾನಿಯವರು ಹೇಳಿದ್ದನ್ನ ಖರ್ಗೆ ಅವರು ನೆನಪು ಮಾಡಿದ್ದಾರೆ. ನೋಟ್ ಬ್ಯಾನ್ ಮೂಲಕ ವ್ಯವಹಾರ ಸಂಪೂರ್ಣ ಡಿಜಿಟಲ್ ಆಗುತ್ತೆ ಅಂತ ಮೋದಿ ಸರ್ಕಾರ ಹೇಳಿದ್ದಕ್ಕೆ ವಿರುದ್ಧವಾಗಿ ಈಗ ಈ ಹಿಂದೆಂದಿಗಿಂತನೂ ಹೆಚ್ಚು ನಗದು ವ್ಯವಹಾರ ನಡೀತಾ ಇರೋದನ್ನ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ವಿದೇಶಿ ತಂತ್ರಜ್ಞಾನದ ಪ್ರಾಬಲ್ಯದ ಅಡಿಯಲ್ಲಿ ನಮ್ಮ ಸಾರ್ವಭೌಮತ್ವ ಮತ್ತೆ ಸ್ವಾಯತ್ತತೆಯ ಕಥೆ ಏನಾಗ್ತಾ ಇದೆ? ಡಿಜಿಟಲ್ ವಸಾಹತುಶಾಹಿಯ ಅಡಿಯಾಳಾಗ್ತಾ ಇದೀವ.
ಪ್ರಬಲ ತಂತ್ರಜ್ಞಾನ ಕಂಪನಿಗಳು ತಮ್ಮ ಆರ್ಥಿಕ ಹಿತಾಸಕ್ತಿಗಳನ್ನು ಪೂರೈಸೋದಕ್ಕೆ ಡಿಜಿಟಲ್ ಮೂಲಸೌಕರ್ಯಗಳನ್ನು ವಿನ್ಯಾಸಗೊಳಿಸತ್ವೆ. ಅದರಲ್ಲಿ ಅವು ಏಕಸ್ವಾಮ್ಯತೆಯನ್ನು ಸಾಧಿಸತ್ವೆ ಮತ್ತೆ ಸಾಮಾಜಿಕ ಅವಲಂಬನೆಯನ್ನು ಸೃಷ್ಟಿ ಮಾಡುತ್ತವೆ. ಭಾರತದಲ್ಲಿ ಫೇಸ್ಬುಕ್ನ ಫ್ರೀ ಬೇಸಿಕ್ಸ್ ಕಾರ್ಯಕ್ರಮ ಇದಕ್ಕೊಂದು ಉದಾಹರಣೆಯಾಗಿದೆ. ಅದು ಬಳಕೆದಾರರ ಇಂಟರ್ನೆಟ್ ಅನುಭವವನ್ನು ನಿಯಂತ್ರಿಸುತ್ತೆ. ಅದು ಫೇಸ್ಬುಕ್ನ ಏಕಸ್ವಾಮ್ಯತೆ ಮತ್ತೆ ಸಂಭಾವ್ಯ ಸೆನ್ಸರ್ಶಿಪ್ ಅಥವಾ ಕಣ್ಗಾವಲು ಬಗ್ಗೆ ಆತಂಕ ಕಾರಣ ಆಯಿತು. ಪ್ರತಿಭಟನೆಗಳು ಕೂಡ ನಡೆದವು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತ ಸರ್ಕಾರ ದತ್ತಾಂಶ ಸ್ಥಳೀಕರಣಕ್ಕೆ ಮುಂದಾಗಿದೆ. ಡಿಜಿಟಲ್ ಸಾರ್ವಭೌಮತ್ವವನ್ನು ಪ್ರತಿಪಾದಿಸೋದಕ್ಕೆ ಮತ್ತೆ ಗಡಿಗಳಲ್ಲಿ ಡೇಟಾವನ್ನು ಇರಿಸಿಕೊಳ್ಳೋ ಮೂಲಕ ರಾಷ್ಟ್ರೀಯ ಭದ್ರತೆಯನ್ನು ಹೆಚ್ಚಿಸೋದಕ್ಕೆ ಇದು ಮಹತ್ವದಾಗಿದ್ರೂ ಕೂಡ ಅದರ ಅನುಷ್ಠಾನ ಬಹಳ ದೊಡ್ಡ ಮತ್ತೆ ಸಂಕೀರ್ಣ ಸವಾಲಾಗಿದೆ. ಇಲ್ಲಿ ಮುಖ್ಯವಾಗಿ ಡೇಟಾದ ಕೇವಲ ಭೌತಿಕ ಸ್ಥಳ, ಅದರ ಭದ್ರತೆ ಹೆಚ್ಚಿದೆ ಅನ್ನೋದನ್ನಾಗಲಿ ಅಥವಾ ಗೌಪ್ಯತೆಯನ್ನಾಗಲಿ ಖಾತ್ರಿಪಡಿಸೋದಿಲ್ಲ. ಕಠಿಣ ದತ್ತಾಂಶ ಸ್ಥಳೀಕರಣ ಕ್ರಮಗಳು ಸಂಭಾವ್ಯ ವ್ಯಾಪಾರ ಉದ್ವಿಗ್ನತೆಗಳಂಥ ಹಾನಿಕಾರಕ ಪರಿಣಾಮಗಳನ್ನು ತರಬಹುದು ಅಂತ ವಿಶ್ಲೇಷಕರು ಹೇಳ್ತಾರೆ. ಭಾರತದ ನಿಜವಾದ ಡಿಜಿಟಲ್ ಸ್ವಾಯತ್ತತೆ ಮತ್ತೆ ಸ್ಪರ್ಧಾತ್ಮಕ ದೇಶೀಯ ಡಿಜಿಟಲ್ ವ್ಯವಸ್ಥೆ ಕೇವಲ ನೀತಿ ಘೋಷಣೆಗಳ ಮೇಲೆ ಮಾತ್ರನೇ ಅವಲಂಬಿತವಾಗಿದ್ದರೆ ಸಾಕಾಗೋದಿಲ್ಲ. ಬಲವಾದ ದೇಶೀಯ ಮತ್ತೆ ಸುರಕ್ಷಿತ ಮೂಲಸೌಕರ್ಯದ ಮೂಲಕ ವಿದೇಶಿ ತಂತ್ರಜ್ಞಾನ ಪ್ರಾಬಲ್ಯಕ್ಕೆ ನಿಜವಾಗಿಯೂ ಸವಾಲಾಗುವಂತ ಹೆಜ್ಜೆ ಬಹಳ ಮುಖ್ಯ ಆಗುತ್ತೆ. ಮೋದಿಯವರ ಈ Digital India ಇದನ್ನೆಲ್ಲ ಮರ್ತಿರೋ ಹಾಗೆ ಕಾಣ್ತಾ ಇದೆ ಅಲ್ವಾ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.